ನಿಮ್ಮ ಮನೆಯ ತೆರಿಗೆ ಪಾವತಿ ಬಗ್ಗೆ ಒಂದೇ ಒಂದು ಲಿಂಕ್ ಮುಖಾಂತರ ತಿಳ್ಕೊಬೇಕಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ ಈ ಒಂದು ಲಿಂಕನ್ನು, ಟೆಲಿಗ್ರಾಮ್ ಚಾನಲ್ನ ಲಿಂಕನ್ನು ನಮ್ಮ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ಹಾಗೆ ಜಾಯ್ನ್ ಆಗಿ ನಿಮ್ಮ ಸ್ಕ್ರೀನ್ ಹೀಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ಹಾಗೆ ನಮ್ಮ ಒಂದು ಟೆಲಿಗ್ರಾಮಲ್ಲಿ ನಿಮಗೆ ಈ ಲಿಂಕ್ ಸಿಗುತ್ತೆ. ಜಸ್ಟ್ ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸಾಕು, ಆ ಒಂದು ವೆಬ್ ಪೇಜಲ್ಲಿ ಓಪನ್ ಆಗುತ್ತೆ. ಆ ವೆಬ್ ಪೇಜ್ ಓಪನ್ ಆದ ತಕ್ಷಣ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವ ಹಾಗೆ ಕೆಲವೊಂದಿಷ್ಟು ಡೇಟಾನ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದು ಯಾವುದಂದರೆ ನಿಮ್ಮ ಒಂದು ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಬೇಕು. ನೀವು ನಿಮ್ಮ ನಿಮ್ಮ ಒಂದು ಯಾವ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ತೀರೋ ಆ ಜಿಲ್ಲೆಯ ಮಾಹಿತಿಯನ್ನು ತೋರಿಸುತ್ತೆ ಅದು. ನೀವು ನಿಮ್ಮ ಒಂದು ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ನಿಮ್ಮ ಒಂದು ತಾಲೂಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಹಾಗೆ ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಒಂದು ಗ್ರಾಮ ಪಂಚಾಯತನ್ನು ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ಮಾಡಿದ ನಂತರ ವಿಲೇಜ್, ಮತ್ತೆ ಒಂದು grama panchayat ಅಂದರೆ ಕೆಲವೊಂದಿಷ್ಟು ಊರುಗಳನ್ನು ಕೂಡಿಸಿ ಕೆಲವೊಂದು ಕಡೆ grama panchayat ಇರೋದಿಲ್ಲ, ಮತ್ತು ನಿಮ್ಮ ಒಂದು ವಿಲೇಜನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಹಾಗೆ ಇಯರ್ ಅಂದರೆ ಆರ್ಥಿಕ ಒಂದು ವರ್ಷವನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಯಾವ ವರ್ಷದ ನೀವು ತೆರಿಗೆಯನ್ನು ಕಟ್ಟಬೇಕಾಗಿರುತ್ತೆ ಅಥವಾ ಯಾವ ವರ್ಷದ ತೆರಿಗೆಯ ಬಗ್ಗೆ ನೀವು ತಿಳ್ಕೊಬೇಕು, ಆ ಒಂದು ವರ್ಷವನ್ನು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ನಂತರ ನಿಮಗೆ ಜಸ್ಟ್ ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಆ ಊರಿನ ಎಲ್ಲ ಸಂಪೂರ್ಣ ಮನೆಗಳ ಅಥವಾ ಅದ ಏನು ತೆರಿಗೆ ಬಾಕಿ ಇರುವುದು ಎಲ್ಲ ಸಂಪೂರ್ಣ ಒಂದು ಮಾಹಿತಿ ನಿಮಗೆ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿದೆ ನೋಡಿ, ಮನೆಯ ಮಾಲೀಕರ ಹೆಸರಾಗಿರ್ಬೋದು, ಮನೆ ಸಂಖ್ಯೆ ಆಗಿರ್ಬೋದು, ಸಮೀಕ್ಷೆ ಸಂಖ್ಯೆ ಆಗಿರ್ಬೋದು, ಆಸ್ತಿ ಸಂಖ್ಯೆ ಆಗಿರ್ಬೋದು, ಮತ್ತು ಆಸ್ತಿಯ ವಿಶಿಷ್ಟ ವಿಶಿಷ್ಟ I D ಅಂತಂದರೆ ಪ್ರಾಪರ್ಟಿ I D ಬಗ್ಗೆ ಆಗಿರ್ಬೋದು, ಮತ್ತು ಸಂಗ್ರಹ ರೂಪಾಯಿ ಮತ್ತು ತೆರಿಗೆ ಬಾಕಿ, ನೀವು ಇನ್ನೂ ಎಷ್ಟು ಬಾಕಿಯನ್ನು ಕಟ್ಟಬೇಕಾಗಿದೆ, ಎಲ್ಲ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ಈ ಒಂದು ಲಿಸ್ಟಲ್ಲಿ ಸಿಗುತ್ತೆ. ಇಲ್ಲಿ ಟೋಟಲ್ ಆಗಿ ಇಲ್ಲಿ ಊರಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಒಂದು ಮಾಹಿತಿ ಇಲ್ಲಿ ನಿಮಗೆ ಸಿಗುತ್ತೆ. ಅವರ ಮನೆ ಮೇಲೆ ಎಷ್ಟು ತೆರಿಗೆ ಇದೆ, ಎಷ್ಟು ಕಟ್ಟಿದ್ದಾರೆ ಮತ್ತು ಬಾಕಿ ಎಷ್ಟಿದೆ ಅನ್ನೋದು ಕೂಡ ಇಲ್ಲಿ ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಕೇವಲ ಮಾಹಿತಿಗೋಸ್ಕರ ಆಗಿರುತ್ತೆ. ನೀವು ಇದನ್ನು ನಿಮ್ಮ ಒಂದು ಏನು ತೆರಿಗೆಯನ್ನು ಕಟ್ಟೋದಿದೆಯಾ ಇಲ್ಲವೋ ಅದನ್ನು ಚೆಕ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ಇಷ್ಟು ಈ ಒಂದು ವಿಡಿಯೋ ಬಗ್ಗೆ ಆಗಿರುತ್ತೆ ಸ್ನೇಹಿತರೆ. ಆದರೆ ಒಂದು ವೇಳೆ ನಿಮಗೇನಾದರೂ ಈ ಲಿಸ್ಟಲ್ಲಿ ಇಷ್ಟೊಂದು ಜನ ಇದ್ದಾರಪ್ಪ, ನಮ್ಮ ಹೆಸರನ್ನ ಹೇಗೆ ಸರ್ಚ್ ಮಾಡೋದು ಅನ್ನೋದ್ರ ಬಗ್ಗೆ ನಿಮಗೆ ಕ ಏನು ಕಷ್ಟ ಅನಿಸಿದರೆ ಏನಿಲ್ಲ, ಸಿಂಪಲಾಗಿ ಜಸ್ಟ್ ಇಲ್ಲಿ ಸರ್ಚ್ ಬಾಕ್ಸ್ ಇದೆ. ಸರ್ಚ್ ಬಾಕ್ಸಲ್ಲಿ ನೀವು ನಿಮ್ಮ ಹೆಸರನ್ನು ಟೈಪ್ ಮಾಡಿ ಸರ್ಚ್ ಮಾಡ್ಬೋದು. ಆದರೆ ಅಲ್ಲಿ ಏನಾಗ್ಬಿಡುತ್ತೆ ಅಂದರೆ ಡೈರೆಕ್ಟಾಗಿ ಹೈಲೈಟ್ ಆಗೋದಿಲ್ಲ, ನಿಮ್ಮ ಹೆಸರು ಹೈಲೈಟ್ ಆಗೋದಿಲ್ಲ. ಅದಕ್ಕೆ ನಾನು ಸಿಂಪಲಾಗಿ ಏನು ಮಾಡಿ, ಇಲ್ಲಿ ಜಸ್ಟ್ ಸೈಡ್ ತ್ರೀ ಡಾಟ್ ಕಾಣ್ತಿದೆ ನೋಡಿ ಸ್ಕ್ರೀನ್ ಮೇಲೆ, ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಓಪನ್ ಇನ್ ಅಂತ ಕಾಣ್ತಿದೆ, ಓಪನ್ ಇನ್ ಬ್ರೌಸರ್ ಅಂತ ಕೊಡಿ. ಓಕೆ, ಓಪನ್ ಇನ್ ಬ್ರೌಸರ್ ಆದ ತಕ್ಷಣ ಅದು ಡೈರೆಕ್ಟಾಗಿ ಏನಾಗುತ್ತೆ ಅಂದರೆ ಗೂಗಲ್ ನಿಮ್ಮ ಒಂದು ಗೂಗಲ್ ಕ್ರೋಮಲ್ಲಿ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಮತ್ತೆ ಸೈಡ್ ಸೈಡ್ ಕ್ಲಿಕ್ ಮಾಡಿಕೊಂಡು ನೀವು ಮತ್ತೆ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮತ್ತೆ ಸೆಲೆಕ್ಟ್ ಮಾಡಿದ ನಂತರ ಸೈಡ್ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಫೈಂಡ್ ಇನ್ ಪೇಜ್ ಅನ್ನೋ ಆಪ್ಷನ್ ಕಾಣ್ತಾ ಇದೆ ನೋಡಿ. ಫೈಂಡ್ ಇನ್ ಪೇಜ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ನೀವು kannada ದಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಯಾಕಂದರೆ kannada ದಲ್ಲಿ ಅಲ್ಲಿ ಮೆನ್ಷನ್ ಮಾಡಿರೋದ್ರಿಂದ ನಿಮ್ಮ ಒಂದು ಹೆಸರನ್ನು ಟೈಪ್ ಮಾಡಬೇಕಾಗುತ್ತೆ.
ನಾನಿವಾಗ ಮಲ್ಲಪ್ಪ ಅಂತ ಸರ್ಚ್ ಮಾಡ್ತಾ ಇದ್ದೀನಿ ಅಂದ ತಕ್ಷಣ ಅಲ್ಲಿ ಮಲ್ಲಪ್ಪ ಅನ್ನೋ ಹೆಸರಿನವರು ಯಾರ್ಯಾರಿದ್ದಾರೆ ಅವರ ಒಂದು ಹೈ ಹೆಸರಲ್ಲಿ ಅದು ಹೈಲೈಟ್ ಆಗ್ತಾ ಹೋಗುತ್ತೆ. ಅಂದರೆ ಯೆಲ್ಲೋ ಕಲರಲ್ಲಿ ಹೈಲೈಟ್ ಆಗ್ತಾದೆ ನೋಡಿ, ಯೆಲ್ಲೋ ಕಲರ್ ಹೈಲೈಟ್ ಆಗಿ ಮತ್ತೆ ಒಂದು ಕೇಸರಿ ಕಲರಲ್ಲಿ ಡೈರೆಕ್ಟಾಗಿ ಅದು ಪಿನ್ ಏನು ಪಿನ್ ಆಗ್ತಾ ಹೋಗುತ್ತೆ. ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ಈ ರೀತಿ ನಿಮ್ಮ ಒಂದು ಹೆಸರನ್ನು ನೀವು ಯಾರದೇ ಹೆಸರನ್ನು ಕೂಡ ಸರ್ಚ್ ಮಾಡ್ಕೋಬೋದು. ನೀವು ಈ ರೀತಿ ಒಂದು ಇದರ ಬಗ್ಗೆ ಒಂದು ತೆರಿಗೆ ಪಾವತಿ ಬಗ್ಗೆ ತಿಳ್ಕೊಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ಎಲ್ಲ ಇಷ್ಟವಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.